ಕ್ರಿಶ್ಚಿಯನ್ ಪದ ಜೋಡಿಕೆ ಜಾತಿ ಗಣತಿಯಿಂದ ಯಾವುದೇ ಕಾರಣಕ್ಕೂ ನಾವು ಕೈ ಬಿಡಲ್ಲ ಅಂತ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಹೇಳ್ತಾ ಇದ್ದಾರೆ. ಅದನ್ನ ಕೈ ಬಿಡೋದಿಲ್ಲ ಅಂತ ಈಗಾಗಲೇ ಬಿಜೆಪಿ ಅವರು ಕೂಡ ಹೋರಾಟವನ್ನ ಮಾಡಿದ್ರು, ಸೇರಿಸಬೇಡಿ ಜಾತಿ ಮತಾಂತರ ಆದವರು ಅದೇ ಇದಕ್ಕೆ ಹೋಗ್ಲಿ, ಏನಕ್ಕೆ ಸೇರಿಸ್ಬೇಕು ಅದರ ಮುಂದೆ ಅಂತ. ಬಟ್ ಆಯೋಗದವರು ಇಲ್ಲ, ಸೇರಿಸಲ್ಲ, ಅದು ಜನರ ಇಚ್ಛೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ನೋಡಿ, ಆಯೋಗ ಮತ್ತು ಇವತ್ತಿನ ಕಾಂಗ್ರೆಸ್ ಸರ್ಕಾರ ವ್ಯವಸ್ಥಿತವಾಗಿ ಕ್ರಿಶ್ಚಿಯನ್ ಮತಾಂತರಕ್ಕೆ ಕುಮ್ಮಕ್ಕು ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಇದು ನೋಡಿ, ಕ್ರಿಶ್ಚಿಯನ್ ಮತಾಂತರ ಆಗೋದೇ ಅದಕ್ಕೆ ಹಿಂದೂ ಧರ್ಮದಲ್ಲಿ ಸಮಾನತೆ ಇಲ್ಲ, ಹಿಂದೂ ಧರ್ಮದಲ್ಲಿ ಸ್ಪೃಶ್ಯತೆ ಇದೆ ಅನ್ನುವಂಥ ಹಿನ್ನೆಲೆಯಲ್ಲಿ ನಾವು ಕ್ರಿಶ್ಚಿಯನ್ರಾಗ್ತೀವಿ ಅಂತ ಹೇಳಿ ಇವತ್ತು ಹೇಳ್ತಾ ಇದ್ದಾರೆ. ಅಲ್ಲಿ ಹೋದ ಮೇಲೆ ಮತ್ತೆ ಇನ್ನೊಂದು ಜಾತಿ ಯಾಕೆ ಹುಟ್ಟಾಕ್ತಾರೆ? ದಲಿತ ಕ್ರಿಶ್ಚಿಯನ್ ಯಾಕೆ, ಬ್ರಾಹ್ಮಣ ಕ್ರಿಶ್ಚಿಯನ್ ಯಾಕೆ, ನೇಕಾರ ಕ್ರಿಶ್ಚಿಯನ್, ದೇವಾಂಗ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಇದು ಏನಿದು? ಏನ್ ಮಾಡಕ್ ಹೊರಟಿದ್ದಾರೆ? ಇಡೀ ಜಾತಿಯನ್ನು ಸೃಷ್ಟಿ ಮಾಡಿ ಏನು ವ್ಯಾಟಿಕನ್ ಸಿಟಿ ಮಾಡಕ್ ಹೊರಟಿದ್ರಾ? ಕ್ರಿಶ್ಚಿಯನ್ ಸಿಟಿ ಮಾಡಕ್ ಹೊರಟಿದ್ರಾ? ಮತಾಂತರಕ್ಕೂ ಕುಮ್ಮಕ್ಕು ಕೊಡುವಂತದ್ದು ಈ ಪ್ರವೃತ್ತಿ, ಈ ಮಾನಸಿಕತೆ ಬಿಟ್ಟು ಬಿಡಿ. ನಾನು ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿ ಕೇಳ್ತಾ ಇದ್ದೇನೆ, ಕುರುಬರೆಲ್ಲ ಕ್ರಿಶ್ಚಿಯನ್ರಾದ್ರೆ ನಿಮ್ಗೆ ಓಟ್ ಹಾಕೋರು ಇರುವುದಿಲ್ಲ, ಓಟ್ ಹಾಕೋರು ಇರುವುದಿಲ್ಲ. ಕುರುಬರೆಲ್ಲ ಕ್ರಿಶ್ಚಿಯನ್ರಾದ್ರಂದ್ರೆ ನೀವು ಮನೆಗೆ ಹೋಗ್ಬೇಕಾಗತ್ತೆ ಅಥವಾ ನೀವು ಕ್ರಿಶ್ಚಿಯನ್ ಆಗ್ಬೇಕಾಗತ್ತೆ. ಒಂದು ಅತ್ಯಂತ ಅವೈಜ್ಞಾನಿಕವಾಗಿ ಈ ರೀತಿಯ ನಿಮ್ಮ ಪ್ರವೃತ್ತಿ ಇದೆಯಲ್ಲ, ಇದು ಅಪಾಯಕಾರಿ. ಇದು ಬರೇ ನಿಮಗಲ್ಲ, ಇಡೀ ದೇಶಕ್ಕೆ ಅಪಾಯ ತರುವಂತ ಈ ಪ್ರ ಈ ಮಾನಸಿಕತೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಸೊ ಇದು ಕ್ರಿಶ್ಚಿಯನ್ರ ಒಡೆದು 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 ಮತಾಂತರಕ ಕುಮ್ಮಕ್ಕು ಕೊಡುವಂಥದ್ದು ನಿಲ್ಲಿಸಬೇಕು ಅಂತ ಅನ್ನುವಂಥದ್ದು ಹೇಳಿದ್ರೆ, ಈಗಾಗಲೇ ಪಿ ಐ ಎಲ್ಗಳನ್ನ ಸುಮಾರು ಎಂಟು ಪಿ ಐ ಎಲ್ಗಳನ್ನು ಹಾಕಿದ್ದಾರೆ. ಅದು ಕೋರ್ಟ್ ಏನು ಹೇಳುತ್ತೆ ನೋಡೋಣ.
Yes sir, thank you, thank you.